Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Siri devotional Talks ಲ್ಲಿ ಸುಮಾರು ಜನ ನೀವು ಬಾಬಾರವರ ಭಕ್ತರು, ಅವರ ಪವಾಡಗಳ ಬಗ್ಗೆ, ಆ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳಿದ್ದಕ್ಕೆ Guru devotional Talks ನಮ್ಮ ಚಾನಲ್ ಹೊಸದಾಗಿ ಪ್ರಾರಂಭ ಮಾಡಿದ್ದೇವೆ ಸ್ನೇಹಿತರೆ. ಅದನ್ನು ಕೂಡ ನೀವು ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಪ್ರೋತ್ಸಾಹದಿಂದ ಅದನ್ನು ಕೂಡ ನಿಮ್ಮ ನಿಮ್ಮ ಕೈಯಾರ ಹಾರೈಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. Siri devotional Talks ಥರನೇ Guru devotional Talksಗೂ ನಿಮ್ಮ ಆಶೀರ್ವಾದ ಇರಲಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಈಗ ಪರಿಹಾರ ಬಂದು ತುಂಬ ಸುಲಭವಾದ ವಿಧಾನ, ತುಂಬ ಶಕ್ತಿ ಪ ಯೂಸ್ಫುಲ್ ಆದಂಥ ಪವರ್ಫುಲ್ ಆದಂಥ ಒಂದು ಪರಿಹಾರ ಅಂತ ಹೇಳ್ಬಹುದು. ಈ ಪರಿಹಾರಕ್ಕೆ ಯಾವುದೇ ಖರ್ಚಿರೋದಿಲ್ಲ. ಸುಮಾರು ಜನ ನಾವು ಇವಾಗ ಸಾಧಾರಣವಾಗಿ ಜೀವನ ಮಾಡಬೇಕು ಅಂದರೆ ನಮಗೆ ಮನೆಯಲ್ಲಿ ಟಿ ವಿ ಇರಬೇಕು, ಸೋಫಾ ಇರಬೇಕು, ಬಂಗಾರ ನಮಗೆ ಒಡವೆಗಳು ತಗೊಳ್ಬೇಕು, ಬೆಳ್ಳಿ ತಗೊಳ್ಬೇಕು, ನಾವು ಎಲ್ಲರ ಥರ ಇರಬೇಕು, ಫ್ರಿಜ್ಜ್ ತಗೊಳ್ಬೇಕು, ವಾಷಿಂಗ್ ಮಷಿನ್ ತಗೊಳ್ಬೇಕು, ಈ ಫೋನು, ಗೆಜೆಟ್ಸ್ ಎಲ್ಲ ನಮ್ಗೆ ಬೇಕು ಅಂತ ಮನುಷ್ಯನಿಗೆ ಅನಿಸೋದು ಸಹಜ. ಆಸೆ ಕೂಡ ಪಡ್ತೀವಿ, ಪಡೋದ್ರಲ್ಲಿ ನಿಜವಾಗ್ಲೂ ತಪ್ಪಿಲ್ಲ. ಏಕೆಂದರೆ ಜೀವನ ನಡೆಸಬೇಕು ಅಂದರೆ ಈ ಥರ ವಸ್ತುಗಳೆಲ್ಲ ತುಂಬ ಅಗತ್ಯವಾಗಿ ಇದ್ದೇ ಇರುತ್ತೆ, ಬೇಕೇ ಬೇಕು. ಈ ಯಾಕಂದರೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಎಲ್ಲರ ಥರ ನಾವು ಇರಬೇಕು ಅನ್ನುವ ಆಸೆ ಪ್ರತಿ ಒಬ್ಬ ಮನುಷ್ಯನಲ್ಲೂ ಇದ್ದೇ ಇರುತ್ತೆ. ಆದರೆ ಆಸೆ ಪಟ್ಟರೆ ಸಾಕಾಗಲ್ಲ, ಆಸೆ ಪಟ್ಟಷ್ಟೇ ಅದಕ್ಕೆ ತಕ್ಕಂಥ ಒಂದು ರಿಸಲ್ಟ್ ಕೂಡ ನಾವು ತಂದುಕೊಳ್ಬೇಕು ಅಂದರೆ ಆ ತಯಾರಿ ಕೂಡ ನಾವು ಮಾಡ್ಕೊಳ್ಬೇಕು. ಎಷ್ಟೇ ದುಡಿತಾ ಇದ್ರೂ ನಮಗೇನು ಆದಾಯ ಹೆಚ್ಚಾಗ್ತಾ ಇಲ್ಲ, ಈ ಥರ ವಸ್ತುಗಳನ್ನ ನಾವು ಕೊಂಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸುಮಾರು ದಿನದಿಂದ ನಾವು ಅಂದ್ಕೊಳ್ತಾ ಇದ್ದೀವಿ, ನಮಗೂ ಕೂಡ ಎಷ್ಟೋ ಆಸೆ ಇದೆ. ಸುಮಾರು ಹೆಣ್ಮಕ್ಳಿಗೆ ಈಗ ಬೆಳ್ಳಿ ಬಂಗಾರ ಎಲ್ಲ ತಗೊಳ್ಬೇಕು ಅನ್ನುವ ಆಸೆ, ಯಾಕಂದರೆ ಎಷ್ಟೇ ಒಂದು ಒಡವೆಗಳು ಇದ್ರೂ ಮತ್ತೆ ಮತ್ತೆ ತಗೊಳ್ಬೇಕು ಅನ್ನುವ ಆಸೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಎಷ್ಟೆಲ್ಲ ಪ್ರಯತ್ನ ಕೂಡ ಪಡ್ತಾ ಇರ್ತಾರೆ. ಆ ಪ್ರಯತ್ನದಲ್ಲಿ ಸೋಲು ಉಣ್ತಾ ಇದ್ದರೆ ತುಂಬ ಮನಸ್ಸಿಗೆ ಕಷ್ಟ ಆಗುತ್ತೆ. ಈ ಸಣ್ಣ ವಸ್ತುಗಳು ಕೂಡ ಮನೆಗೆ ಬೇಕಾಗಿರುವ ಅಗತ್ಯ ವಸ್ತುಗಳು ಕೂಡ ನಾವು ತಗೊಳ್ಳೋದಕ್ಕಾಗ್ತಾ ಇಲ್ಲ. ನಮ್ಮ ಜೀವನ ಕೂಡ ಒಂದು ಜೀವನನ ಅಂತ ನಮ್ಮ ಮೇಲೆ ನಮಗೇನೆ ಜಿಗುಪ್ಸೆ ಬರೋ ಥರ ಆಗುತ್ತೆ. ಆ ಥರ ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಆ ಕೋರಿಕೆಗಳನ್ನ ನೆರವೇರಿಸುವ ಒಂದು ಏಂಜಲ್ ನಂಬರ್ಸ್ನ ನಾನು ಈ ದಿನ ತಿಳಿಸ್ತೀನಿ. ಅದನ್ನು ನಾವು ನಂಬಿಕೆಯಿಂದ ಫಾಲೋ ಮಾಡಬೇಕಷ್ಟೇ ಸ್ನೇಹಿತರೆ. ಆ ನಂಬಿಕೆಯಿಂದ ಫಾಲೋ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ರಜನಿ ಅಂತಂದ್ಬಿಟ್ಟು, ನಿಜವಾಗಲೂ ನೀವು ಹೇಳಿದ ಮಾತು ಅನ್ ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ನಾನು ಕಷ್ಟದಲ್ಲಿದ್ದಾಗ ಸಾಯಬೇಕು ಅಂತ ಡಿಸೈಡ್ ಮಾಡಿದಾಗ ನಿಮ್ಮ ಒಂದು ವಿಡಿಯೋ ನೋಡಿ ಲಾಸ್ಟ್ ಟ್ರೈ ಮಾಡೋಣ ಅಂತ ಹೇಳಿದ ಮೇಲೆ ನಿಜವಾಗಲೂ ಒಳ್ಳೆಯದಾಗಿತ್ತು. ನಾನು ನಂಬಿಕೆಯಿಂದ ತಾಯಿಯ ಮಂತ್ರ ಹೇಳ್ತಿದ್ದೀನಿ ಅಕ್ಕ ಅಂತ ಹೇಳಿದ್ದಾರೆ. ನಿಮಗೆ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ, ನಿಮ್ಮ ಮನಸ್ಸಿನ ಇಚ್ಛೆ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ವಾರಾಹಿ ದೇವಿಯ ಮೂಲ ಮಂತ್ರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾರು ನಂಬಿಕೆ ಇಟ್ಟು ಮಂತ್ರಗಳನ್ನ ಪಠಣೆ ಮಾಡಿರ್ತಾರೋ ಅವರಿಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ತಂದುಕೊಟ್ಟಿದೆ. ಅದನ್ನು ನೀವು ಕೂಡ ನೋಡ್ತಾ ಇದ್ದೀರಾ ಸ್ನೇಹಿತರೆ. ತುಂಬ ಜನಕ್ಕೆ ಪಾಸಿಟಿವ್ ಆಗಿ ಬಂದಿದೆ ಸುಮಾರು ಜನ. ಆದರೆ ಅದಕ್ಕೂ ಮುಂಚೆ ನಾವು ಯೋಚನೆ ಮಾಡಬೇಕಾಗಿರೋದು, ನಾವು ಮಂತ್ರಗಳನ್ನ ಪೂಜೆ ಈ ವ್ರತ ಏನೇ ಜಪ ತಪ ಮಾಡಿದ್ರೂ ನಮ್ಮದು ಅನ್ನೋದು ಒಂದು ಕರ್ಮಫಲ ಅನ್ನೋದು ಇರುತ್ತೆ. ನಾವು ಒಳ್ಳೆಯದನ್ನು ಮಾಡಿದ್ರೆ ನಮಗೆ ಒಳ್ಳೆಯದು ಸಿಗುತ್ತೆ, ಕೆಟ್ಟದ್ದನ್ನು ಬಯಸ್ತಾ ಇದ್ದರೆ ಕೆಟ್ಟದ್ದೇ ನಮ್ಗೆ ಸಿಗುತ್ತೆ. ನಾವು ಹಿಂದೆ ಏನು ಮಾಡಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ನಮ್ಮ ಪಾಪಕರ್ಮಗಳು ಕೂಡ ಇದರಲ್ಲಿ ಆ್ಯಡಪ್ ಆಗೋದ್ರಿಂದ ಯಾರೇ ಆಗಲಿ ಕೋರಿಕೆಗಳು ನೆರವೇರಿಲ್ಲ ಅಂದರೆ ಈ ಪ್ರಪಂಚದಲ್ಲಿ ದೇವರೇ ಇಲ್ಲ ಅನ್ನುವ ಮಟ್ಟಕ್ಕೆ ಬಂದುಬಿಡ್ತಾರೆ. ಕೋರಿಕೆ ನೆರವೇರಿದ್ರೆ ಹ್ಞೂ ಇದೆ ಅಂತ. ಆದರೆ ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಜೀವನ ಅಂದರೆ ಸೋಲು ಗೆಲುವು, ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕು. ಮನುಷ್ಯನು ಕುಗ್ಗಿದಾಗ ಎಲ್ಲ ಕಳ್ಕೊಂಡಿದ್ದೀವಿ ಅನ್ನೋದು ಸಹಜ. ಯಾಕಂದರೆ ಆ ಸ್ವಭಾವ ಬರುತ್ತೆ, ಮನಸ್ಸಲ್ಲಿ ತುಂಬ ಕಷ್ಟ ಅನ್ನೋದು ಇರುತ್ತೆ. ಎಲ್ಲ ಕೈ ಕೊಟ್ಟರು ಯಾವುದು ನಮ್ಮ ಕೈ ಹಿಡೀತಾ ಇಲ್ಲ ಅನ್ನುವಾಗ ನಮಗೆ ಇನ್ನು ಪಾಸಿಟಿವು ಅನ್ನೋದು ಬರೋದಿಲ್ಲ. ಆದರೆ ನಮ್ಮ ಮನಸ್ಸನ್ನು ನಾವು ಯಾವ ರೀತಿ ಇಟ್ಕೊಳ್ತೀವೋ ಆ ರೀತಿ ನಿಜವಾಗ್ಲೂ ಆಲೋಚನೆಗಳು ಮಾಡಿದಾಗ ಜಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಈಗ ಸುಮಾರು ನಿಮ್ಮ ಕೋರಿಕೆಗಳು ಏನೇ ಇರಬಹುದು, ಯಾವುದೇ ಮಾಡ್ಕೊಳ್ಳಿ, ಆ ಕೋರಿಕೆಗಳನ್ನ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಪಾಶ್ಚಿಮಾತ್ಯ ದೇಶಗಳಲ್ಲಿ ತುಂಬ ಸುಲಭವಾಗಿ ಅವರು ಬಹಳ ನಂಬಿಕೆಯಿಂದ ನಾವು ಎಷ್ಟು ದೇವ್ರನ್ನ ನಂಬುತ್ತೀವಿ ನೋಡಿ, ಆ ಥರ ಅವರು ಈ ಏಂಜಲ್ ನಂಬರ್ಸ್ನ, ಸ್ವಿಚ್ ವರ್ಡ್ಸನ್ನು ನಂಬುತ್ತಾರೆ, ಫಾಲೋ ಕೂಡ ಮಾಡ್ತಾರೆ. ಈ ಸಂಖ್ಯೆಯನ್ನು ನೀವು ಬರೆದುಬಿಟ್ಟು ನಿಮ್ಮ ಮನೆ ದೇವರು ಅಥವಾ ನಿಮ್ಮ ಇಷ್ಟ ದೇವರು ಪ್ರತಿನಿತ್ಯ ನೀವು ದೀಪಾರಾಧನೆ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದು. ದೀಪಾರಾಧನೆ ಮಾಡುವಾಗ ಈ ಸಂಖ್ಯೆಗಳನ್ನು ನೀವು ಒಂದು ಹಳದಿ ಕಲರ್ ಪೇಪರ್ ತಗೊಂಡು ಅದ್ರ ಮೇಲೆ ಬ್ಲ್ಯಾಕ್ ಬಿಟ್ಟು ಯಾವ ಪೆನ್ನಾದರೂ ತಗೊಂಡು ಬರೀರಿ. ಬರೆದು ಬಿಟ್ಟು ದೇವರ ಅಂದರೆ ನಿಮ್ಮ ಇಷ್ಟ ಇಷ್ಟ ದೇವರು ಅಥವಾ ಕುಲದೇವರ ಪಾದದ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಕೋರಿಕೆ ಆದಮೇಲೆ ಒಂದು ಸ್ನೇಹಿತರೆ, ಒಂದು ಬಂದಿದೆ ನಮಗೆ ಅಂದರೆ ಇನ್ನೊಂದು ನೆಕ್ಸ್ಟ್ ಮಾಡ್ಕೊಳ್ಳಿ. ಎಲ್ಲ ಕೋರಿಕೆಗಳನ್ನೂ ಏನು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಬಹಳ ಮುಖ್ಯವಾದ ಒಂದು ಕೋರಿಕೆಯನ್ನು ಬರೆದು ನೀವು ಈ ಸಂಖ್ಯೆಗಳನ್ನ ಬರೆದು ಇಟ್ಕೊಳ್ಳಿ. ಅಂದರೆ ಪಾದದ ಮುಂದೆ, ದೇವ್ರ ಪಾದದ ಮುಂದೆ ಹಾಗೇ ಇರಲಿ, ಅದನ್ನು ಹಾಗೇ ಬಿಡಿ. ಇಷ್ಟು ದಿನ ನಿಮ್ಮ ಕೋರಿಕೆ ನೆರವೇರೋದು ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಅಲ್ಲೇ ಬಿಟ್ಟು, ಇನ್ನೊಂದು ನೀವೇನಾದರೂ ಆಫೀಸ್ಗೆ ಹೋಗ್ತಾಯಿದ್ರೆ ಇನ್ನು ಎಲ್ಲಾದ್ರೂ ನೀವು ಜಾಸ್ತಿ ಸಮಯನ ಎಲ್ಲಿ ಸ್ಪೆಂಡ್ ಮಾಡ್ತೀರೋ ಆ ಜಾಗದಲ್ಲೂ ಕೂಡ ಒಂದು ಪೇಪರಲ್ಲಿ ಬರೆದು ಈ ಸಂಖ್ಯೆಗಳು ಕಾಣಿಸುವ ರೀತಿ ಪದೇ ಪದೇ ಈ ಸಂಖ್ಯೆಗಳು ಕಾಣಿಸುವಾಗ ನೀವು ಹೇಳ್ಕೊಂಡಾಗ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುವ ಸಾಧ್ಯತೆ ಜಾಸ್ತಿ ಇದೆ. ಇದನ್ನು ನೀವು ಇನ್ನೊಂದು ಕೂಡ ಮಾಡ್ಕೊಳ್ಬಹುದು. ಅಂದರೆ ನೀವು ಎಲ್ಲಿ ಸಮಯ ಜಾಸ್ತಿ ಕಳೀತೀರ ನೋಡಿ, ಅಲ್ಲಿ ಕೂಡ ಈ ಸಂಖ್ಯೆಗಳನ್ನು ಬರೆದು ಇಟ್ಕೊಳ್ಳಿ. ಏಕೆಂದರೆ ನೀವು ಎಲ್ಲಾದರೂ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರೆ ಕೆಲಸಕ್ಕೆ ಹೋಗುವ ಜಾಗದಲ್ಲಿ ನಿಮಗೆ ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳುವ ಒಂದು ವ್ಯವಸ್ಥೆ ಇದೆ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಅದನ್ನು ನೋಡ್ತಾ ಇರಬಹುದು. ಮನೆಯಲ್ಲಿ ನೀವು ದೀಪಾರಾಧನೆ ಮಾಡಿದಾಗ ಧೂಪ ಇದಕ್ಕೆ ಮಾತ್ರ ತೋರಿಸಿ, ಅಂದರೆ ಈ ಚೀಟಿಗೆ ಆ ಚೀಟಿನ ತೆಗೆದುಬಿಟ್ಟು ಈ ಸಂಖ್ಯೆಗಳನ್ನು ಒಮ್ಮೆ ಹೇಳ್ಕೊಂಡು ಮತ್ತೆ ಅದನ್ನು ಫೋಲ್ಡ್ ಮಾಡಿ ದೇವರ ಪಾದದ ಮುಂದೆ ಇಡಿ. ನಿಮ್ಮ ಕೋರಿಕೆ ಯಾವಾಗ ನೆರವೇರುತ್ತೆ ನೋಡಿ. ಆಗ ನೀವು ಈ ಚೀಟಿಯನ್ನು ತೆಗೆದು ಎಲ್ಲಾದರೂ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಚೂರು ಚೂರು ಮಾಡಿ ಬಿ ಹಾಕ್ಬಿಡಿ. ಇಲ್ಲಾಂದರೆ ಸಾಂಬ್ರಾಣಿನಲ್ಲಿ ನೀವು ಇದನ್ನು ಹಾಕಬಹುದು. ಈ ಪ್ರಯತ್ನ ಒಮ್ಮೆ ಮಾಡಿ ನೋಡಿ, ರಿಸಲ್ಟ್ ಅನ್ನೋದು ತುಂಬ ಸಕಾರಾತ್ಮಕವಾಗಿ ತಂದುಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.